ವಿಭಾಗದಲ್ಲಿ ದುಡಿತಕ್ಕಂತಹ ಕಾರ್ಮಿಕ ಹಾಗೂ ನೌಕರ ಹಾಗೂ ಮಹಿಳಾ ಬಂಧುಗಳೇ, ಇವತ್ತು ಇಡೀ ದೇಶದಾದ್ಯಂತ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಅದು ಸಹ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ನಡೆಸುತ್ತಾ ಇರುವಂತಹ ಬಿಜೆಪಿ ಸರ್ಕಾರದ ವಿರುದ್ಧ, ನೇರವಾಗಿ ಇವತ್ತು ಮೋದಿ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ವಿಚಾರಗಳು ಇಷ್ಟೇ. ಇವಾಗ ನಮ್ಮಲ್ಲಿ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಯಡಿ ಇರ್ತಕ್ಕಂಥ ಕಾನೂನುಗಳಿದ್ವು. ಇವತ್ತು ಅವುಗಳೆಲ್ಲನೂ ಸಹ ಮೊಟಕುಗೊಳಿಸಿ ಬರೀ ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿದೆ. ಅಂದ್ರೆ ನಾಲ್ಕು ಲೇಬರ್ ಕೋಡ್ಗಳನ್ನಾಗಿ ಮಾಡಿದೆ. ಈ ನಾಲ್ಕು ಲೇಬರ್ ಕೋಡ್ಗಳಲ್ಲಿ ಮೊದಲನೇದಾಗಿ ವೇತನ ಸಂಹಿತೆ ಅಂತ ಬರ್ತದೆ. ಈ ವೇತನ ಸಂಹಿತೆಯಲ್ಲಿ ನೇರವಾಗಿ ನಮ್ಮ ಪ್ರಧಾನ ಮಂತ್ರಿಗಳು ಹೇಳ್ತಾರೆ, ನಮ್ಮ ಮೋದಿಜಿ ಅವರು ಹೇಳ್ತಾರೆ, ನೂರ ನಲ್ವತ್ತೇಳು ರೂಪಾಯಿ ಕಡಿಮೆ ವೇತನದಲ್ಲಿ ದುಡಿಸ್ಕೊಂಡ್ರೆ ಈ ಫ್ಲೋರ್ ವೇಜ್ ಏನಿದೆ, ಒಬ್ಬ ದುಡಿಯುವಂತ ವ್ಯಕ್ತಿ ಅಥವಾ ದುಡಿಯಂತ್ರಿಗಳೇನಿದ್ದಾರೆ ಅವರು ಇದ್ರ ಬಗ್ಗೆ ಗಮನವನ್ನ ಹರಿಸ್ಕೋಬೇಕು. ಜೊತೆಗೆ ಈ ನಾಲ್ಕ್ ಸಾವಿರದ ಏಳ್ನೂರು ರೂಪಾಯಿಲಿ ನೀವು ಹಾಕೋ ಪರ್ಫ್ಯೂಮು ಇಲ್ಲ ಸ್ವಾಮಿ, ನೀವು ಹಾಕೋ ಬೆಲ್ಟ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಇವ್ಯಾವು ಬರಲ್ಲ. ಹೀಗಿರುವಾಗ ನಮ್ಮ ಹೆಣ್ಮಕ್ಳು ಈ ದುಡ್ಡಲ್ಲಿ ಹೆಂಗ್ ಜೀವನ ಮಾಡ್ಬೇಕು? ಜೊತೆಗೆ ನೀವ್ ಇನ್ನೊಂದು ಹೇಳ್ತೀರಿ, ಕಾರ್ಮಿಕ ಇಲಾಖೆಗಳಲ್ಲಿ ಏನು ತೋಟಗಳಲ್ಲಿ ವಿಸಿಟಿಂಗ್ ಇತ್ತು, ಕಾರ್ಮಿಕ ಲೇಬರ್ ಇನ್ಸ್ಪೆಕ್ಟರ್ ವಿಸಿಟ್ ಮಾಡೋದಿತ್ತು. ಇವಾಗ ಕೇಂದ್ರ ಸರ್ಕಾರ ಆ ಕಾಯ್ದೆಯನ್ನೇ ತೆಗೆದಾಕಿದೆ. ಎಲ್ಲೋ ವರ್ಷಕ್ಕೊಮ್ಮೆ ಲೇಬರ್ ಇನ್ಸ್ಪೆಕ್ಟರ್ಗಳು ತೋಟಗಳಲ್ಲಿ ಹೋಗುವಾಗ ವಿಸಿಟ್ ಮಾಡ್ತಾ ಇದ್ರು. ಇವಾಗ ಆ ಕೆಲಸವನ್ನು ಅದನ್ನು ಸಹ ತೆಗ್ದಿದೆ. ಜೊತೆಗೆ ಈ ನೂರು ಜನ ಕಾರ್ಮಿಕರು ಕೆಲಸ ಮಾಡುವಾಗ ಮೊದಲು ಒಗ್ಗಟ್ಟುಗಳಾದಾಗ ಆ ಗಾರ್ಮೆಂಟ್ಸ್ ಗಳನ್ನ ಅಥವಾ ಅದನ್ನ ಕ್ಯಾನ್ಸಲ್ ಮಾಡೋದಿಕ್ಕೆ ನೌಕರರ ಪರ್ಮಿಷನ್ ಅನ್ನ ಕೇಳಿ ಅವರಿಗೆ ಗ್ರಾಚ್ಯುಟಿಯನ್ನ ಕೊಟ್ಟು, ಸರ್ವಿಸ್ ಅನ್ನ ಕೊಟ್ಟು ಅವ್ರನ್ನ ಕೆಲಸದಿಂದ ಕೈ ಬಿಡ್ತಾ ಇದ್ರು. ಆದ್ರೆ ಇವಾಗ ಕೇಂದ್ರ ಸರ್ಕಾರ ನೂರರಿಂದ ಮುನ್ನೂರು ಜನಕ್ಕೆ ಹೆಚ್ಚಳವನ್ನ ಮಾಡಿದೆ. ಅಂದ್ರೆ ನೇರವಾಗಿ ಕಾರ್ಮಿಕ ವಿರೋಧಿ ನೀತಿಯಾಗಿದೆ. ಜೊತೆಗೆ ಇದೆಲ್ಲದಕ್ಕಿಂತ ಹೆಚ್ಚಳವಾಗಿ ಈ ಹಿಂದೆ ಹೆಣ್ಮಕ್ಳನ್ನ ರಾತ್ರಿ ಪಾಳಿಗಳಲ್ಲಿ ದುಡಿಸೋ ಹಾಗಿದ್ದಿಲ್ಲ. ಆದ್ರೆ ಇವಾಗ ಕೇಂದ್ರ ಸರ್ಕಾರ ರಾತ್ರಿ ಪಾಳಿಗಳಲ್ಲಿ ಮಹಿಳೆಯರನ್ನ ದುಡಿಸ್ಕೊಳ್ಬೇಕು ಅಂತ ಕಾನೂನು ತಂದಿದೆ. ನಾವು ವರ್ಷಕ್ಕೆ ಹನ್ನೆರಡು ದಿನ ನಮಗೆ ಮುಟ್ಟಿನ ರಜೆಯನ್ನ ಕೊಡಿ ಅಂತ ಕೇಳ್ತಿದೀವಿ. ಆದ್ರೆ ನಿಮಗೆ ಇದ್ಯಾವುದೂ ಇಲ್ಲ. ಕಾರ್ಮಿಕರ ಪರ ನೀವು ಮಾತಾಡೋದ್ ಬಿಟ್ಟು ಮಾಲೀಕರ, ಬಂಡವಾಳಿಗರ, ಕಾರ್ಪೊರೇಟ್ ಪರ ನೀವು ಅವರ ಸಾಲವನ್ನ ಮನ್ನಾ ಮಾಡ್ತೀರಾ, ಅವರಿಗೆ ನೀವು ತೆರಿಗೆಯನ್ನ ವಿಧಿಸಲ್ಲ. ಅದ್ರ ಬದಲು ದುಡಿತಕ್ಕಂಥ ಜನರು ಬೆಂಕಿ ಪಟ್ಟಣದಿಂದ ಹಿಡಿದು ಅವ್ರ ಹಾಕೋ ಚಪ್ಪಲಿಯಿಂದ ಪ್ರತಿಯೊಂದಕ್ಕೂ ನೀವು ಟ್ಯಾಕ್ಸ್ ಹಾಕ್ತೀರಾ. ನಮ್ಮಗಳ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಂಡು ಅವರಿಗೆ ಕನಿಷ್ಠ ವೇತನವನ್ನ ಕೊಡ್ಬೇಕು. ಅವರಿಗೆ ಅವರಿಗೆ ನಿಜವಾದಲ್ಲಿ ನಿಮಗೆ ಮಹಿಳಾ ಪರ, ಕಾರ್ಮಿಕರ ಪರ ಇದ್ರೆ ಏನು ಕಾರ್ಮಿಕ ಕಾನೂನುಗಳನ್ನ ಬದಲಾಯಿಸಿದಿರಾ, ಅದನ್ನ ನೀವು ಕೊಡ್ಬೇಕು ಅಂತ ಹೇಳಿ ನಾವು ಈ ಹೋರಾಟದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಇದೆಲ್ಲದಕ್ಕೆ.